ನಮಸ್ಕಾರ ಗೆಳೆಯರೇ, ರಷ್ಯಾ ಉಕ್ರೇನ್ ಯುದ್ಧದ ನಂತರ ಈ ಪಾಶ್ಚಿಮಾತ್ಯ ದೇಶಗಳು ರಷ್ಯಾವನ್ನು ಪ್ರತ್ಯೇಕಿಸಲು ಸಂಪೂರ್ಣವಾಗಿ ಸಿದ್ಧವಾಗಿದ್ದಾಗ ಭಾರತವು ರಷ್ಯಾದೊಂದಿಗೆ ಸ್ನೇಹದ ಉದಾಹರಣೆಯನ್ನ ನೀಡಿದ್ದು ಇವತ್ತಿಗೂ ಅದು ಯಾರಿಗೂ ಅರ್ಥವಾಗ್ತಾ ಇಲ್ಲ. ರಷ್ಯಾದಿಂದ ಭಾರಿ ಪ್ರಮಾಣದಲ್ಲಿ ತೈಲವನ್ನು ಖರೀದಿಸಿ ಭಾರತವು ತನಿಗೆ ಮತ್ತು ರಷ್ಯಾ ಎರಡಕ್ಕೂ ಬಹಳಷ್ಟು ಪ್ರಯೋಜನವನ್ನುಂಟು ಮಾಡಿದೆ. ಈ ಎರಡು ದೇಶಗಳ ನಡುವೆ ವ್ಯಾಪಾರವು ದಾಖಲೆ ಮಟ್ಟದಲ್ಲಿದೆ ಹಾಗೂ ಈ ಎರಡು ದೇಶಗಳು ತೈಲ ವಹಿವಾಟು ನಡೆಸಿದ ಪ್ರಮಾಣ ಎಲ್ಲರನ್ನ ಅಚ್ಚರಿಗೊಳಿಸಿದ್ದು ಯುರೋಪ್ನಿಂದ ಅಮೆರಿಕಾದವರೆಗೆ ದೊಡ್ಡ ಕೋಲಾಹಲ ಉಂಟಾಗಿದೆ. ಹಾಗೂ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆದ ವಿಷಯವಂದ್ರೆ ಇವತ್ತಿಗೂ ರಷ್ಯಾ ಮತ್ತು ಭಾರತದ ನಡುವೆ ಇದೇ ರೀತಿಯ ಚಿತ್ರಣ ಕಂಡು ಬರ್ತಾ ಇರೋದು. ಹೆಂಗಂದ್ರೆ ತೈಲ ಖರೀದಿಯ ವಿಷಯದಲ್ಲಿ ಭಾರತವು ನಿರಂತರವಾಗಿ ರಷ್ಯಾವನ್ನ ಬೆಂಬಲಿಸುತ್ತಿದ್ದು ಭಾರಿ ಪ್ರಮಾಣದಲ್ಲಿ ರಷ್ಯಾದಿಂದ ತೈಲವನ್ನ ಖರೀದಿಸುತ್ತಿದೆ. ಕಳೆದ ಹಲವಾರು ವರ್ಷಗಳಿಂದ ರಷ್ಯಾದ ಪ್ರಮುಖ ಕಚ್ಚಾ ತೈಲದ ಆಮದು ಮಾಡಿಕೊಳ್ಳುವ ದೇಶಗಳಲ್ಲಿ ಭಾರತವು ಕೂಡ ಸೇರಿದೆ. ಹಾಗೂ ಇತ್ತೀಚೆಗೆ ಬಿಡುಗಡೆಯಾದ ಈ ಕೆಪ್ಲರ್ಶಿಪ್ ಟ್ರ್ಯಾಕಿಂಗ್ ರಿಪೋರ್ಟ್ ಅಲ್ಲಿಯೂ ಕೂಡ ಇದೇ ವಿಷಯವನ್ನು ಉಲ್ಲೇಖಿಸಲಾಗಿದ್ದು, ಇದರಲ್ಲಿ ಮೇ ತಿಂಗಳಲ್ಲಿ ಭಾರತವು ಈ ರಷ್ಯಾದ ಕಚ್ಚಾ ತೈಲದ ಆಮದು ಪ್ರತಿದಿನ 1.8 ಮಿಲಿಯನ್ ಬ್ಯಾರೆಲ್ಗಳ ಸಮೀಪಕ್ಕೆ ತಲುಪಿದೆ ಅನ್ನೋದನ್ನ ಹೇಳಲಾಗಿತ್ತು. ಹಾಗೂ ನಿಮ್ಗೆ ಹೇಳೋದಾದ್ರೆ ಈ ಅಂಕಿಅಂಶಗಳು ಕಳೆದ 10 ತಿಂಗಳಲ್ಲಿನ ಅತ್ಯಧಿಕವಾಗಿರುವಂತಹದ್ದು ಆಗಿದೆ. ಅಂದರೆ ಭಾರತವು ಕಳೆದ 10 ತಿಂಗಳ ದಾಖಲೆಯನ್ನ ಮುರಿದಿದೆ. ಹಾಗೂ ನಿಮ್ಮೆಲ್ರಿಗೂ ಭಾರತ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ತೈಲವನ್ನು ಯಾಕೆ ಖರೀದಿಸುತ್ತಿದೆ ಅನ್ನೋ ಪ್ರಶ್ನೆ ಇರಬಹುದು. ಮಾಹಿತಿಯ ಪ್ರಕಾರ ಭಾರತಕ್ಕೆ ಆಮದು ಮಾಡಿಕೊಳ್ಳುವ ಕಚ್ಚಾ ತೈಲ ರಿಫೈನರಿಗಳ ಹೆಚ್ಚಿದ ಬೇಡಿಕೆಯಿಂದಾಗಿ ಭಾರತವು ತೈಲವನ್ನು ಖರೀದಿಸುವುದಕ್ಕೆ ಪ್ರಾರಂಭಿಸಿತ್ತು. ಇದೇ ಕಾರಣಕ್ಕಾಗಿ ಭಾರತವು ಮೇ ತಿಂಗಳಲ್ಲಿ ರಷ್ಯಾದ ESPO blend ಅನ್ನ ಆಮದು ಮಾಡಿಕೊಂಡಿದ್ದು 10 ತಿಂಗಳ ದಾಖಲೆಯ ಮಟ್ಟದಲ್ಲಿತ್ತು. ಹಾಗೂ ಅದೇ ಟ್ರೇಡರ್ಸ್ನ ಪ್ರಕಾರ ವಿಶ್ವದ ಮೂರನೇ ಅತಿದೊಡ್ಡ ತೈಲ ಆಮದುದಾರ ಮತ್ತು ಗ್ರಾಹಕ ದೇಶದಲ್ಲಿ ಸ್ಲೋಲಿ ರಷ್ಯಾದ ಗ್ರೇಡ್ಗಳ ಬಲವಾದ ಬೇಡಿಕೆಯು ಜುಲೈವರೆಗೆ ಮುಂದುವರಿಯುವ ನಿರೀಕ್ಷೆ ಇದೆ. ಯಾಕಂದ್ರೆ ಭಾರತೀಯ ರಿಫೈನರಿಗಳು ಕಳೆದ ವಾರ ಜಮಲ್ ಲೋಡಿಂಗ್ನಲ್ಲಿ 10ಕ್ಕೂ ಹೆಚ್ಚು ESPO ಕಚ್ಚಾ ತೈಲ ಕಾರ್ಗೋಗಳಿಗೆ ಆರ್ಡರ್ ಮಾಡಿದೆ. ಅಂದರೆ ಮೇ ನಂತರ ಈ ಪರಿಸ್ಥಿತಿ ಜೂನ್ ಮತ್ತು ಜುಲೈವರೆಗೂ ಇದೇ ರೀತಿ ಮುಂದುವರಿಯುತ್ತದೆ. ಭಾರತವು ರಷ್ಯಾದಿಂದ ತೈಲವನ್ನು ಖರೀದಿಸುತ್ತಿರುವ ಪ್ರಮಾಣವು ಹಲವಾರು ದೇಶಗಳಿಗೆ ಇಷ್ಟವಾಗ್ತಾ ಇಲ್ಲ ಅನ್ನೋದು ಗಮನಾರ್ಹ ವಿಷಯ. ಭಾರತದ ESPO ಬೇಡಿಕೆ ಮಧ್ಯೆ ಚೀನಾಗೆ ವಿತರಿಸಲಾಗುವ ESPOನ ಸ್ಪಾಟ್ ಪ್ರೀಮಿಯಂ ಹೆಚ್ಚಾಗಿದೆ. ಇದು ಕೋಜಿಮಿನೋ ಬಂದರಿನಿಂದ ರಫ್ತು ಮಾಡಲಾಗುವ ಕಚ್ಚಾ ತೈಲದ ಅತಿ ದೊಡ್ಡ ಖರೀದಿದಾರ ದೇಶವಾಗಿದೆ. ರಿಯೂಟರ್ಸ್ ವರದಿಯ ಪ್ರಕಾರ ಕನ್ಸಲ್ಟೆನ್ಸಿ ಏಜೆನ್ಸಿ ರಿಸ್ಟಾರ್ಟ್ ಎನರ್ಜಿಯ ಸೀನಿಯರ್ ಆಯಿಲ್ ಅನಲಿಸ್ಟ್ ಅವರು ಭಾರತದ ಪ್ರಮುಖ ರಿಫೈನರಿಗಳಾದ ರಿಲಯನ್ಸ್ ಇಂಡಸ್ಟ್ರೀಸ್ ಮತ್ತು MRPLನಲ್ಲಿ ಕಚ್ಚಾ ತೈಲ ರಿಫೈನರಿಗಳು ಮುಚ್ಚಿದ ನಂತರ ಅನುಕೂಲಕರ ಅಂಚುಗಳಲ್ಲಿ ಫ್ಲೂಯಿಡ್ ಕ್ಯಾಟಲಿಸ್ಟ್ ಕ್ರಾಕರ್ಗಳಲ್ಲಿ ಫೀಡ್ ಸ್ಟಾಕ್ಗೆ ಆಮದು ಅಗತ್ಯವು ಹೆಚ್ಚಾಗಿದೆ ಅನ್ನೋದನ್ನ ಹೇಳಿದ್ದಾರೆ. ಸೊ ಇದರ ಪರಿಣಾಮವಾಗಿ ಬೇಡಿಕೆಯಲ್ಲಿ ಅಗಾಧ ಹೆಚ್ಚಳ ಕಂಡು ಬರ್ತಾ ಇದೆ. ಜುಲೈ ಹೋಲ್ಡಿಂಗ್ ಕಾರ್ಗೋಗಳಿಗೆ ಚೀನಾದ ಪೋರ್ಟ್ಗೆ ತಲುಪಿಸಲು ಪ್ರತಿ ಬ್ಯಾರೆಲ್ಗೆ ಸುಮಾರು $2 ಪ್ರೀಮಿಯಂ ಅನ್ನ ನೀಡಲಾಯಿತು. ಆದರೆ ಜೂನ್ ಲೋಡಿಂಗ್ ಕಾರ್ಗೋಗಳಿಗೆ ಇದು ಪ್ರತಿ ಬ್ಯಾರೆಲ್ಗೆ 1.5ರಿಂದ $1.6 ಇತ್ತು.
ಭಾರತವೀಗ ನಿರಂತರವಾಗಿ ತೈಲ ಖರೀದಿಯನ್ನ ಮುಂದುವರಿಸಿದೆ ಅನ್ನೋದು ಗಮನಾರ್ಹ. ಹಾಗೂ ಈ ಪಾಶ್ಚಿಮಾತ್ಯ ದೇಶಗಳು ರಷ್ಯಾದ ಮೇಲೆ ನಿರ್ಬಂಧಗಳನ್ನು ಹೇರಿದಾಗಲೂ ಭಾರತವು ರಷ್ಯಾದಿಂದ ತೈಲವನ್ನು ಖರೀದಿಸುವುದನ್ನ ಮುಂದುವರಿಸಿತು ಅನ್ನೋದು ಕೂಡ ಇಲ್ಲಿ ಗಮನಾರ್ಹ ವಿಷಯ. ರಷ್ಯಾ ಭಾರತಕ್ಕೆ ಅಗ್ಗದ ದರದಲ್ಲಿ ತೈಲವನ್ನು ಮಾರಾಟ ಮಾಡ್ತಾ ಇದೆ ಅಂತ ಭಾರತ ಹೇಳಿದೆ. ಸೊ ಈ ಕಾರಣದಿಂದಾಗಿ ಭಾರತವು ತನ್ನ ಲಾಭವನ್ನು ಗಮನದಲ್ಲಿಟ್ಟುಕೊಂಡು ಕಡಿಮೆ ದರದಲ್ಲಿ ಅಗ್ಗದ ತೈಲವನ್ನು ಖರೀದಿಸುತ್ತಿದೆ. ಇದಕ್ಕಾಗಿ ಕಂಪನಿಗಳನ್ನು ಕೂಡ ತಡೆಯೋದಕ್ಕೆ ಸಾಧ್ಯವಿಲ್ಲ. ಇದರ ಪರಿಣಾಮವಾಗಿಯೇ ಭಾರತವು ಕಳೆದ 3 ವರ್ಷಗಳಲ್ಲಿ ದಾಖಲೆ ಮಟ್ಟದಲ್ಲಿ ರಷ್ಯಾದಿಂದ ತೈಲವನ್ನ ಆಮದು ಮಾಡಿಕೊಂಡಿದೆ. ಸೊ ಗೆಳೆಯರಿ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.